ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಇವತ್ತು ಮೂರು ವಿಧದ ಮಿಲ್ಕ್ ಶೇಕ್ ತೊಗೊಂಡು ಬಂದಿದ್ದೀನಿ. ಕರ್ಬೂಜ, ಚಿಕ್ಕು ಮತ್ತು ಮಾವಿನ ಹಣ್ಣಿನ ಮಿಲ್ಕ್ ಶೇಕ್ಗಳು. ನೋಡೋಣ ಬನ್ನಿ.
ಕರ್ಬೂಜ ಮಿಲ್ಕ್ ಶೇಕ್ ಮಾಡಲಿಕ್ಕೆ ನಾನೊಂದು ಮುಕ್ಕಾಲು ಬಟ್ಲಷ್ಟು ಕರ್ಬೂಜ ತುಂಡುಗಳನ್ನು ತಗೊಂಡಿದ್ದೀನಿ. ಒಂದು ಕಾಲು ಕಪ್ಪಷ್ಟು ಸಕ್ಕರೆ ಪುಡಿ ಇಟ್ಕೊಂಡಿದ್ದೀನಿ. ಸಕ್ಕರೆನೂ ಹಾಕ್ಬೋದು, ಅಷ್ಟು ಬೇಗ ಕರಗಲ್ಲ, ಹೀಗಾಗಿ ಸಕ್ಕರೆ ಪುಡಿ ಹಾಕ್ಕೊಂಡ್ರೆ ಒಳ್ಳೆಯದು. ಹಾಗೆ ಒಂದು ಅರ್ಧ ಬೌಲಷ್ಟು ಐಸ್ ಕ್ಯೂಬ್ಸ್ ಇಟ್ಕೊಂಡಿದ್ದೀನಿ. ಒಂದು ಕಪ್ಪು ಹಾಲು ಇಟ್ಕೊಂಡಿದ್ದೀನಿ. ಮುಕ್ಕಾಲು ಕಪ್ ಹಾಲು ಸಾಕು, ಬಟ್ ಒಂದು ಕಪ್ ಇಟ್ಕೊಂಡಿದ್ದೀನಿ ನಾನು. ಎಷ್ಟಾಗುತ್ತೆ ನೋಡೋಣ. ಈಗ ಇದಿಷ್ಟನ್ನು ಒಟ್ಟಿಗೆ ಮಿಕ್ಸಿಗೆ ಹಾಕಿ ಹರ್ಕೊಳ್ಳೋಣ. ಒಂದು ಕಾಲು ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕುತ್ತಾ ಇದ್ದೀನಿ. ನೋಡಿ, ಮಿಲ್ಕ್ ಶೇಕ್ ರೆಡಿಯಾಗಿದೆ. ಇಲ್ಲಿ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಸಬ್ಜಾ ಸೀಡ್ಸು ನೆನೆ ಹಾಕ್ಕೊಂಡಿದ್ದೆ. ಅದನ್ನೀಗ ಮಿಲ್ಕ್ ಶೇಕಿಗೆ ಹಾಕ್ಕೊಳ್ಳೋಣ. ನೋಡಿ, ಕರ್ಬೂಜ ಮಿಲ್ಕ್ ಶೇಕ್ ರೆಡಿಯಾಗಿದೆ. ನಿಮ್ಮ ಬೇಕಾದ್ರೆ ಮೇಲೆ ಸ್ವಲ್ಪ ಹೋಳು ಹಾಕ್ಕೋಬೋದು. ನಾನು ಇದ್ರ ಸ್ವಲ್ಪ ಹೋಳನ್ನು ಹಾಗೆ ಬಿಟ್ಟಿದ್ದೀನಿ. ಎಲ್ಲನೂ ನುಣ್ಣಗಾಗೋಂಗೆ ಹರ್ಕೊಂಡಿಲ್ಲ ನಾನು. ನಾನಿಲ್ಲಿ 3 ಚಿಕ್ಕು ಹಣ್ಣುಗಳನ್ನು ತಗೊಂಡಿದ್ದೀನಿ, ಚಿಕ್ಕು ಮಿಲ್ಕ್ ಶೇಕ್ ಮಾಡಲಿಕ್ಕೆ ಅಂತ. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಈಗ ಒಳಗಿನ ಹಣ್ಣುಗಳನ್ನು ಸ್ಪೂನಲ್ಲಿ ತಕ್ಕೊಂಡ್ಬಿಡೋಣ. ಈ ಥರ ಸ್ಪೂನಲ್ಲಿ ತೆಕ್ಕೊಳ್ಳಿ. ನೋಡಿ, ಎಲ್ಲ ಹಣ್ಣಿನ ಸ್ಕಿನ್ಗಳನ್ನು, ಬೀಜಗಳನ್ನು ನಾನು ತೆಗೆದಾಗಿದೆ. ಇದನ್ನು ಮಿಕ್ಸಿಗೆ ಹಾಕ್ಕೋಬೇಕು ಹಾಲು ಸಕ್ಕರೆ ಜೊತೆಗೆ. ಸಕ್ಕರೆ ಬೇಡ ಅಂದರೆ ಜೇನು ಹಾಕ್ಕೋಬೋದು. ಈಗ ಚಿಕ್ಕು ಹಣ್ಣುಗಳನ್ನು ಮಿಕ್ಸಿಗೆ ಹಾಕುತ್ತಾ ಇದ್ದೀನಿ ನಾನು. ಒಂದು ಕಾಲು ಕಪ್ಪಷ್ಟು ಸಕ್ಕರೆ ಹಾಕುತ್ತಾ ಇದ್ದೀನಿ. ಈಗ ಒಂದು ಕಪ್ಪಷ್ಟು ಹಾಲು ಹಾಕೋತಾ ಇದ್ದೀನಿ ನಾನು. ಹಾಗೆ ಸ್ವಲ್ಪ ಐಸ್ ಕ್ಯೂಬ್ಸ್ ಹಾಕೋತಾ ಇದ್ದೀನಿ. ಕೋಲ್ಡ್ ಬೇಡ ಅಂತಿದ್ದರೆ ಐಸ್ ಕ್ಯೂಬ್ಸನ್ನು ಸ್ಕಿಪ್ ಮಾಡ್ಕೊಳ್ಳಿ. ಈಗ ಒಂದು ಅರ್ಧ ನಿಮಿಷ, ಒಂದು ನಿಮಿಷ ಮಿಕ್ಸಿನ ಗರ್ರನ್ನು ತಿರುಗಿಸಿ ಮಿಲ್ಕ್ ಶೇಕ್ ರೆಡಿ ಮಾಡ್ಕೊಳ್ಳೋಣ. ಮಿಲ್ಕ್ ಶೇಕ್ ಮಿಕ್ಸಿಯಲ್ಲಿ ಅರ್ಧ ಆಗಿದೆ.
ಈಗ ಗ್ಲಾಸಿನ ಒಳಭಾಗದಲ್ಲಿ ಸ್ವಲ್ಪ ಚಾಕ್ಲೇಟ್ ಸಾಸ್ ಹಾಕ್ಕೊಳ್ಳೋಣ. ಇದು ಆಪ್ಷನ್, ನಿಮ್ಮಿಷ್ಟ, ಬೇಕಿದ್ದರೆ ಹಾಕ್ಕೋಬೋದು. ಗಾರ್ನಿಷ್ ಮಾಡೋಕ್ಕೆ ನಾನು ಹೇಳ್ತಾ ಇರೋದು. ಈಗ ಚಿಕ್ಕು ಜ್ಯೂಸು ಹಾಕ್ಕೊಳ್ಳೋಣ. 2 ಗ್ಲಾಸ್ ಜ್ಯೂಸ್ ಆಗಿದೆ. ಈಗ ಮೇಲೆ ಮತ್ತೊಮ್ಮೆ ಚಾಕ್ಲೇಟ್ ಸಾಸನ್ನು ಈ ಥರ ಹಾಕ್ಕೊಳ್ಳಿ ಒಂದ್ಸಲ. ಅದಕ್ಕೆ ಮೇಲೆ ಸಣ್ಣ ಕಟ್ ಮಾಡಿದ ಸ್ವಲ್ಪ ಚಿಕ್ಕ ತುಂಡುಗಳನ್ನು ಹಾಕ್ಕೊಳ್ಳಿ. ಇದೆಲ್ಲ ಸರ್ವ್ ಮಾಡುವಾಗ ಬೇಕಾದ ಥರ ನಾವು ಪ್ರೆಸೆಂಟೇಷನ್ಗೋಸ್ಕರ ಮಾಡೋದಿದು, ಬೇಕಾದ ಥರ ಮಾಡ್ಕೋಬೋದು. ನೋಡಿ, ಈ ಥರ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ ಮಾಡಿಕೊಂಡ್ರೆ. ನೋಡಿದ್ರಲ್ಲ ಚಿಕ್ಕು ಮಿಲ್ಕ್ ಶೇಕ್ ಮಾಡೋದು ಹೇಗೆ ಅಂತ. ಈ ವಿಡಿಯೋ ಇಷ್ಟ ಆಗಿರ್ಬೋದು ಅನ್ಕೋತೀನಿ ಎಲ್ಲರಿಗೂ. ಒಂದು ಮಾವಿನ ಹಣ್ಣನ್ನು ನಾನು ಕಟ್ ಮಾಡ್ಕೋತಾ ಇದ್ದೀನಿ ಈಗ. ಇದರಲ್ಲಿ ಮ್ಯಾಂಗೋ ಮಿಲ್ಕ್ ಶೇಕ್ ಮಾಡೋಕ್ಕೆ ನಾನು ಅರ್ಧ ಹಣ್ಣು ಮಾತ್ರ ತೆಗಿತಾ ಇದ್ದೀನಿ. ಹಣ್ಣು ತುಂಬ ದೊಡ್ಡದಿದೆ, ಹೀಗಾಗಿ ಅರ್ಧ ಹಣ್ಣು ಸಾಕು ನನಗೆ.
ನಾನು ಅರ್ಧ ಭಾಗ ಹಣ್ಣು ಮಾತ್ರ ಕಟ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಒಂದು ಗ್ಲಾಸಷ್ಟು ಧಾರಾಳವಾಗಿ ಮಾಡ್ಕೋಬೋದು. ಮಿಕ್ಸಿಗೆ ಮಾವಿನ ಹೋಳುಗಳನ್ನು ಹಾಕೋತಾ ಇದ್ದೀನಿ ನಾನು. 2 ಚಮಚದಷ್ಟು ಸಕ್ಕರೆ ಹಾಕೋತಾ ಇದ್ದೀನಿ. ಹಾಲು ಮುಕ್ಕಾಲು ಲೋಟದಷ್ಟು ಹಾಕೋತಾ ಇದ್ದೀನಿ ನಾನು. ಐಸ್ ಕ್ಯೂಬ್ ಹಾಕ್ತೀವಲ್ಲ, ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಆಗುತ್ತೆ, ಅದಕ್ಕೆ ಒಂದು 8-10 ಐಸ್ ತುಂಡುಗಳನ್ನು ಹಾಕೋತಾ ಇದ್ದೀನಿ. ಈಗ ಒಂದು ಸಲ ಬ್ಲೆಂಡ್ ಮಾಡ್ಕೊಂಬಿಡೋಣ. ನೋಡಿ, ಮಿಲ್ಕ್ ಶೇಕ್ ರೆಡಿಯಾಗಿದೆ. ಈಗ ಮಿಲ್ಕ್ ಶೇಕನ್ನ ಇದಕ್ಕೆ ಬಗ್ಗಿಸ್ಕೊಳ್ಳೋಣ. ನೋಡಿ, ಕರೆಕ್ಟಾಗಿ ಒಂದು ಗ್ಲಾಸ್ ಆಗಿದೆ. ಇದು ದೊಡ್ಡ ಗ್ಲಾಸು, ಈ ಗ್ಲಾಸಲ್ಲಿ ಮುಕ್ಕಾಲು ಗ್ಲಾಸು ಅಷ್ಟಾಗಿದೆ. ಈಗ ಇದಕ್ಕೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಮಾವಿನ ಹಣ್ಣಿನ ಚೂರುಗಳನ್ನು ಹಾಕ್ಕೊಳ್ಳೋಣ. ಇದಕ್ಕೆ ಮೇಲೆ ಸ್ವಲ್ಪ ಡ್ರೈ ನಟ್ಸ್ ಹಾಕ್ಕೊಳ್ಳೋಣ. ಈಗ ಸ್ಪೂನಲ್ಲಾದರೂ ತಿನ್ಕೋಬೋದು ಇದನ್ನು, ಇಲ್ಲಾಂದರೆ ಹಾಗೆ ಕುಡ್ಕೋಬೋದು. ಈ ಎಲ್ಲ ಮಿಲ್ಕ್ ಶೇಕ್ಗಳು ನಿಮ್ಗೆ ಹೇಗೆ ಅನ್ನಿಸ್ತು? ಇಷ್ಟ ಆಯಿತಾ? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ.